Hi friends, welcome back to Mani Shreyas Vlogs Kannada. Friends, ಇವತ್ತಿನ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯವರಿಗೆ ಎಲ್ಲ ಸ್ಪರ್ಧಿಗಳು ಸೇರಿ ಗುಲಾಮ ಎಂಬ ಪಟ್ಟ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಈ ಪಟ್ಟ ಕೊಟ್ಟು ಅಲ್ಲಿ ಎಲ್ಲ ಸ್ಪರ್ಧಿಗಳು ತುಂಬ ಖುಷಿ ಪಡ್ತಾ ಇದ್ದಾರೆ. ಗಿಲ್ಲಿಯವರಿಗೆ ಯಾಕೆ ಈ ಪಟ್ಟ ಕೊಟ್ಟರು? ಮನೆಯಲ್ಲಿ ಎಷ್ಟೊಂದು ಜನ ಇರಬೇಕಾದ್ರೆ ಗಿಲ್ಲಿಯವರಿಗೇ ಯಾಕೆ ಈ ಪಟ್ಟ ಎಂಬುದನ್ನು ನೋಡೋಣ. ಅದಕ್ಕೂ ಮುಂಚೆ ಹೊಸಬರಾಗಿದ್ದರೆ ಎಲ್ಲರೂ ಕೂಡ ಪೂರ್ತಿಯಾಗಿ ವಿಡಿಯೋನ ನೋಡಿ ಮತ್ತು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಬಿಗ್ ಬಾಸಲ್ಲಿ ಒಂದು ಟಾಪಿಕ್ ಕೊಟ್ಟಿರ್ತಾರೆ. ಅದೇನೆಂದರೆ, ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಯಾರು ಸೋಮಾರಿಯಾಗಿ ಕಾಲ ಕಳೆಯುತ್ತಿದ್ದಾರೆ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರು ದಿನನಿತ್ಯದ ಕೆಲಸಗಳನ್ನ ಮಾಡಲಿಲ್ಲ ಇಷ್ಟು ದಿನ, ಅಂದರೆ ಮನೆ ಕ್ಯಾಪ್ಟನ್ ಹೇಳಿದ ಕೆಲಸಗಳನ್ನು ಯಾರು ಮಾಡಿಲ್ಲ ಅಂಥವರನ್ನು ಹುಡುಕಿ ಆ ಸ್ಪರ್ಧಿಗಳಿಗೆ ಗುಲಾಮ ಎಂಬ ಪಟ್ಟ ಕೊಡಬೇಕು ಅಂತ ಬಿಗ್ ಬಾಸ್ ಹೇಳಿದರು. ಮನೆಯವರೆಲ್ಲ ಸಿಕ್ಕಿದ್ದ ಚಾನ್ಸ್ ಅಂತ ಎಲ್ಲ ಸ್ಪರ್ಧಿಗಳು ನಮ್ಮ ಗಿಲ್ಲಿಯವರ ಹೆಸರನ್ನ ತಗೊಂಡ್ರು. ಒಬ್ಬೊಬ್ಬ ಸ್ಪರ್ಧಿಗಳು ಸಹ ಇಲ್ಲಿ ಒಂದೊಂದು ಕಾರಣಗಳನ್ನ ಕೊಟ್ಟು ಗುಲಾಮ ಪಟ್ಟನ ಕೊಟ್ಟಿದ್ದಾರೆ. ಗಿಲ್ಲಿಯವರಿಗೆ ಒಂದು ಉಡುಪು ಕೊಟ್ಟಿದ್ದಾರೆ. ಅದು ಯಾವ ತರಹದ್ದು ಅಂದರೆ, ನಾರ್ಮಲ್ ನಾವು ಕಿಚನ್ನಲ್ಲಿ ಕುಕ್ ಮಾಡೋದಕ್ಕೆ ಹಾಕೋತೀವಲ್ಲ ಕುತ್ತಿಗೆಗೆ, ಆ ರೀತಿಯ ಉಡುಪನ್ನು ಕೊಟ್ಟಿದ್ದಾರೆ. ಅದ್ರ ಮೇಲೆ ಗುಲಾಮ ಅಂತ ಅದ್ರ ಮೇಲೆ ಬರೆದು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯ ಈ ವಾರದ ಗುಲಾಮ ಗಿಲ್ಲಿ ಅಂತಲೇ ಹೇಳಬಹುದು. ಫ್ರೆಂಡ್ಸ್, ಇದು ಒಂದು ವಾರ ಇರುತ್ತೆ ಅಂತಲೂ ಗೊತ್ತಿಲ್ಲ, ಗುಲಾಮಗಿರಿ ಪಟ್ಟ ಒಂದಿನ ಇರುತ್ತೆ ಅಂತಲೂ ಗೊತ್ತಿಲ್ಲ. ಒಟ್ಟಲ್ಲಂತೂ ಗುಲಾಮಗಿರಿ ಪಟ್ಟನ ಮನೆಯವರೆಲ್ಲ ಸೇರಿ ಕೊಟ್ಟಿದ್ದಾರೆ. ಇವರ ಕೆಲಸ ಏನಂದರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರೇನು ಕೆಲಸ ಹೇಳ್ತಾರೋ ಅದನ್ನು ಗಿಲ್ಲಿಯವರು ಮಾಡಲೇಬೇಕಾಗುತ್ತೆ. ಮೊದಲು ಕ್ಯಾಪ್ಟನ್ ಹೇಳಿದ ಹಾಗೆ ಮನೆಯವರೆಲ್ಲ ಕೆಲಸಗಳನ್ನು ಹಂಚಿಕೊಂಡು ಮಾಡ್ತಾಯಿದ್ರು. ಆದರೆ ಈಗ ಗುಲಾಮ ಪಟ್ಟ ತಗೊಂಡು ಗಿಲ್ಲಿ ಕ್ಯಾಪ್ಟನ್ ಹೇಳಿದ ಕೆಲಸ ಜೊತೆಗೆ ಉಳಿದ ಸ್ಪರ್ಧಿಗಳು ಸಹ ಏನು ಹೇಳ್ತಾರೋ ಆ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಬಟ್ಟೆ ವಾಶ್ ಮಾಡೋದು, ಕಸ ಗುಡಿಸೋದು, ಫೋಲ್ಡ್ ಮಾಡೋದು ಬಟ್ಟೆನ, ಈ ಥರ ಮನೇಲಿ ಏನೇನು ಕೆಲಸ ಎಲ್ಲ ಸ್ಪರ್ಧಿಗಳು ಹೇಳ್ತಾರೋ ಅದನ್ನೂ ಮಾಡಬೇಕು. ಮತ್ತು ಕ್ಯಾಪ್ಟನ್ ಏನು ಹೇಳ್ತಾರೆ ಅದು ಕೂಡ ಮಾಡಬೇಕಾಗುತ್ತೆ. ಅಂದರೆ ಇದೆಲ್ಲನೂ ಮಾಡಲೇಬೇಕು. ಇವೆರಡೂ ಅಂತಲ್ಲ, ಎಲ್ಲ ಕೆಲಸನೂ ಮಾಡಲೇಬೇಕು. ರಘು ಅವರು ಗಿಲ್ಲಿಗೆ ಕಿಚನ್ ಮೇಲಿರೋ ಟೇಬಲ್ನ ಕ್ಲೀನ್ ಮಾಡಿಸಿದ್ರು. ಅದನ್ನ ಕ್ಲೀನ್ ಮಾಡಂತ ಹೇಳಿದ್ರು. ಗಿಲ್ಲಿಯವರು ಅದನ್ನ ಕ್ಲೀನ್ ಮಾಡಿದ್ರು. ಕಾವ್ಯ ಅವರು ಸಹ ಗಿಲ್ಲಿ ತನ್ನ ಬೆಡ್ ಮೇಲಿರೋ ಬಟ್ಟೆಗಳನ್ನು ಫೋಲ್ಡ್ ಮಾಡಿಡು ಅಂತ ಹೇಳಿದ್ರು. ಅವರೆಲ್ಲ ಫೋಲ್ಡ್ ಮಾಡಿ ಡ್ರಾನಲ್ಲಿ ಇಡ್ತಾರೆ.
ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಗುಲಾಮ ಆಗಿರೋದು ಸರಿನಾ? ಗಿಲ್ಲಿಗೆ ಗುಲಾಮಗಿರಿ ಪಟ್ಟನ ಕೊಟ್ಟಿದ್ದು ಸರಿನಾ ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ. ಇದು ಗಿಲ್ಲಿ ಹೊರತುಪಡಿಸಿ ಇನ್ಯಾರಿಗೆ ಗುಲಾಮಗಿರಿ ಪಟ್ಟನ ಕೊಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ಅದು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಿಲ್ಲಿಗೆ ಗುಲಾಮ ಪಟ್ಟ ಕಟ್ಟಿ ಮನೆಯವರೆಲ್ಲ ಒಬ್ಬರಾದ ಮೇಲೆ ಒಬ್ಬರು ಗೋಳುಯ್ಕೋತಾನೇ ಇದ್ದಾರೆ. ಕ್ಯಾಪ್ಟನ್ ಆದ ರಘು ಅವರು ಕೂಡ ಗಿಲ್ಲಿನ ಗೋಳುಯ್ಕೋತಾ ಇದ್ದಾರೆ ಅಂತಲೇ ಹೇಳಬಹುದು. ನಮ್ಮ ಗಿಲ್ಲಿ ಕೇಳಬೇಕಾ, ಅವರು ಅಷ್ಟು ಗೋಳುಯ್ಕೊಂಡ್ರು ಇನ್ನೂ ಹೆಚ್ಚಾಗಿ ಗಿಲ್ಲಿನೇ ಅವರನ್ನು ಗೋಳುಯ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.